ವಾಪಸ್ ಕೊಡಬೇಕು, ಈ BT ಕಾಯ್ದೆಯನ್ನು ರದ್ದುಗೊಳಿಸಬೇಕು ಅಂತೇಳಿ ಇವತ್ತಿನ ಈ ಹೋರಾಟ ಇದು ಇಡೀ ದೇಶದಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಡೀತಾ ಇದೆ. ನಾವು ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಎಲ್ಲ ಐಕ್ಯ, ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರರು, ಹೋರಾಟಗಾರರು, ಮಾನ್ಯ ಬಂತೆ ಅವರ ನೇತೃತ್ವದಲ್ಲಿ ಈ ಹೋರಾಟ ನಡೆದಿದೆ. ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಷ್ಟ್ರಪತಿಗಳಿಗೆ ಈ ಒಂದು ಮನವಿಯನ್ನು ಸಲ್ಲಿಸಿದ್ವಿ. ಕೂಡಲೇ BT ಕಾಯ್ದೆ 1949, ಈ ಕಾಯ್ದೆಯನ್ನು ರದ್ದುಗೊಳಿಸಿ ಬೌದ್ಧ ಉಪಾಸಕರಿಗೆ, ಬೌದ್ಧ ಬಿಕ್ಕುಗಳಿಗೆ ಈ ಬುದ್ಧವಿಹಾರವನ್ನು ವಾಪಸ್ ಕೊಡಬೇಕು ಅನ್ನೋಂಥ ಒತ್ತಾಯವನ್ನು ಮಾಡಿದ್ದೀವಿ. ಕೂಡಲೇ ಕೇಂದ್ರ ಸರ್ಕಾರ ಇದರ ಕುರಿತು ಕ್ರಮ ತಗೋಬೇಕು. ತಗೊಳ್ಳಿಲ್ಲ ಅಂದರೆ ಇಡೀ ದೇಶದಾದ್ಯಂತ ಈ ಹೋರಾಟವನ್ನು ತೀವ್ರಗೊಳಿಸ್ತೇವೆ. ಏನು ವಿದೇಶದವ್ರು ಯಾರು ಇದ್ದಾರೋ ಅವ್ರನ್ನ ಹೊರಗಾಕ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಮೂಲ ಬೌದ್ಧರು ಈ ದೇಶವನ್ನು ಹೆಂಗೆ ಉಳಿಸ್ಕೋಬೇಕು, ಭಗವಾನ್ ಬುದ್ಧರು ಹುಟ್ಟಿದ ನಾಡನ್ನು ನಮಗೆ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಈ ದಿಕ್ಕಿನಲ್ಲಿ ಹೋರಾಟವನ್ನು ರೂಪಿಸ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.